ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ನರಸೀಪುರ ತಾಲೂಕು ವತಿಯಿಂದ ದಿನಾಂಕ 2/4/2024ರ ಮಂಗಳವಾರದಂದು ಮಾತೃ ಶ್ರೀ ಡಾಕ್ಟರ್ ಹೇಮಾವತಿ ಅಮ್ಮನವರ ಹುಟ್ಟುಹಬ್ಬದ ಪ್ರಯುಕ್ತ ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ದೊಡ್ಡ ಬಾಗಿಲು ವಲಯದ ಹೊಸ ನರಸೀಪುರ ಕಾರ್ಯಕ್ಷೇತ್ರದ ಹೊಸ ನರಸೀಪುರ ಗ್ರಾಮದಲ್ಲಿ ಲಕ್ಷ್ಮಮ್ಮರವರ ವಾತ್ಸಲ್ಯ ಮನೆ ಉದ್ಘಾಟಿಸಿ ಹಸ್ತಾಂತರಿಸಲಾಯಿತು. ಈ ಸಂದರ್ಭ ಮೈಸೂರು ಪ್ರಾದೇಶಿಕ ವಿಭಾಗದ ಗೌರವಾನ್ವಿತ ಪ್ರಾದೇಶಿಕ ನಿರ್ದೇಶಕರಾದ ಶ್ರೀ ಬಿ ಜಯರಾಮ್ ನೆಲ್ಲಿತಾಯರವರು, ಮೈಸೂರು ಜಿಲ್ಲೆಯ ಹಿರಿಯ ನಿರ್ದೇಶಕರಾದ ವಿ ವಿಜಯಕುಮಾರ್ ನಾಗನಾಳ್ ಮತ್ತು ರವರು, ಕ್ಷೇತ್ರ ಯೋಜನಾಧಿಕಾರಿಯಾದ ಹನುಮಂತಪ್ಪರವರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಭಾಗ್ಯಲಕ್ಷ್ಮೀರವರು, ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರಾದ ಪುಷ್ಪಲತಾ ಜೆ ರಾಜಶೇಖರ್ ಮೂರ್ತಿರವರು ಮತ್ತು ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಕಾವೇರಿರವರು, ವಲಯ ಮೇಲ್ವಿಚಾರಕರಾದ ಸಂತೋಷ್ ರವರು, ಸೇವಾ ಪ್ರತಿನಿಧಿಯಾದ ರೇಖಾರವರು, ಸಂಘದ ಸದಸ್ಯರಾದ ಗ್ರಾಮಸ್ಥರು, ಗಣ್ಯಮಾನ್ಯರು ಹಾಜರಿದ್ದರು. ಈ ಪ್ರಾದೇಶಿಕ ಸಂದರ್ಭ ನಿರ್ದೇಶಕರು ಶುಭಾಶಯ ತಿಳಿಸುತ್ತಾ, ಮಾತೃಶ್ರೀ ಅಮ್ಮನವರ ಕನಸಿನ ಕೂಸಾದ ಈ ವಾತ್ಸಲ್ಯ ಮನೆಯನ್ನ ತೀರಾ ಸಂಕಷ್ಟಕ್ಕೆ ಒಳಗಾದಂತ ನಿರ್ಗತಿಕರನ್ನ ಗುರುತಿಸಿ ಅವರಿಗೆ 1 ಲಕ್ಷ ರೂಪಾಯಿ ಸಹಾಯಧನ ರೂಪದ ಸಂಪೂರ್ಣ ಹಣ ವಿನಿಯೋಗಿಸಿ ನಿರ್ಮಿಸಿಕೊಟ್ಟಿರುವಂತಹ ಮನೆಯಾಗಿದೆ. ಈ ಶುಭ ದಿನದಂದು ಉದ್ಘಾಟಿಸಿ ಹಸ್ತಾಂತರ ಮಾಡಿರುವುದು ನಮಗೆಲ್ಲರಿಗೂ ಕೂಡ ಸಂತೋಷಕರವಾಗಿದೆ ಅಂತ ತಿಳಿಸಿದರು. ಈ ಮನೆಯಲ್ಲಿ ಲಕ್ಷ್ಮಮ್ಮರವರು ಸುಖ ಶಾಂತಿ ನೆಮ್ಮದಿಯಿಂದ ದೀರ್ಘಾಯುಷ್ಯರಾಗಿ ಬಾಳಿ ಬದುಕಲೆಂದು ಶ್ರೀ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಸ್ಥಳ ಸಾನ್ನಿಧ್ಯ ದೈವ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ ಶುಭ ಹಾರೈಸಿದ್ರು.
ಆರಾಧ್ಯ ಮೂರ್ತಿ ಮಂಜುನಾಥ ಸ್ವಾಮಿಯನ್ನ ಭಕ್ತಿ ನಮಿಸುತ್ತಾ, ಸಾವಿರ ಸಾವಿರ ಕತ್ತಲೆ ತುಂಬಿದ ಕುಟುಂಬಗಳಿಗೆ ಬೆಳಕು ನೀಡುತ್ತಿರುವಂಥ ಪೂಜ್ಯ ಹೆಗಡೆ ದಂಪತಿಗಳ ಆಶೀರ್ವಾದ ಮಾಡುತ್ತಾ, ಸ್ಥಳ ಶಕ್ತಿ ದೇವರ ಅನುಗ್ರಹ ನೆಚ್ಕೊಳ್ತಾ, ಈ ದಿನ ಹೊಸನರಿಪುರದಲ್ಲಿ ಅಮ್ಮನವರ ಒಂದು ಕನಸಿನ ಕೂಸು ವಾತ್ಸಲ್ಯ ಮನೆ ಯೋಜನೆ ಅಡಿಯಲ್ಲಿ, ಜ್ಞಾನವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ವಾತ್ಸಲ್ಯ ಮನೆ ಕಾರ್ಯಕ್ರಮವನ್ನು, ಅಂದರೆ ಈ ದಿನ ಹಸ್ತಾಂತರ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಮೈಸೂರು ಪ್ರಾದೇಶಿಕ ವಿಭಾಗದ ಪ್ರಾದೇಶಿಕ ನಿರ್ದೇಶಕರಾಗಿರ್ತಕ್ಕಂಥ ಗೌರವಾನ್ವಿತ ಬಿ ಜಯರಾಮ್ ನಲಿತಾ ಸರ್ ಅವರಿಗೆ ನಮ್ಮ ತಾಲೂಕಿನ ಪರವಾಗಿ ಹಾಗೂ ಎಲ್ಲ ಸಮಸ್ತ ಸದಸ್ಯರ ಪರವಾಗಿ ತುಂಬ
ಪೂಜ್ಯರನ್ನು ಪ್ರಾರ್ಥಿಸಿಕೊಂಡು
ಕೂತ್ಕೊಳ್ಳಿ ಸುಮ್ಮನೆ.
ಇವತ್ತು ಈ ಟಿ ನರಸೀಪುರ ವ್ಯಾಪ್ತಿಯ ಈ ನಗರದ ಬಡಾವಣೆಯ ಲಕ್ಷ್ಮಮ್ಮ ಅವರಿಗೆ ವಿಶೇಷವಾಗಿ ಅವರ ಕಷ್ಟ, ಅವರ ಈ ಬದುಕು, ಅವರು ಅಥವಾ ಅವರ ವಾಸ್ತವದ ಸ್ಥಿತಿ, ಅವರೆಲ್ಲವನ್ನು ಅರ್ಥ ಮಾಡಿಕೊಂಡು ಅವರಿಗೆ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಮಂಜೂರು ಮಾಡಿದ್ದೇವೆ. ಮುಖ್ಯವಾಗಿ ವಾತ್ಸಲ್ಯ ಅಂತ ಹೇಳ್ಕೊಂಡು ಯಾರಿಗೆ ತಾಯಿಯಂದರಿಗೆ ಇಂಥ ಕಷ್ಟದಲ್ಲಿದ್ದಾರೆ ಅವರಿಗೆ ಸುಮಾರು 1 ಲಕ್ಷ, 1.25 ಲಕ್ಷ ತನಕದ ಪೂರ್ಣ ವೆಚ್ಚದ ಮನೆಯನ್ನೇ ಪೂಜ್ಯರು ಅಮ್ಮನವರು ಮಂಜೂರು ಮಾಡಿಕೊಡುವ ವಿಶೇಷ ಕಾರ್ಯಕ್ರಮ.
ಮಾತೃಶ್ರೀ ಅಮ್ಮನವರ ಇವತ್ತು ಈ ದಿನ ಹುಟ್ಟುಹಬ್ಬ. ಮುಖ್ಯವಾಗಿ ಪೂಜ್ಯರ ಧರ್ಮಪತ್ನಿ ಹೇಮಾವತಿ ಅಮ್ಮನವರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬದ ಒಂದೇ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಾವು ಯೋಚನೆ ಮಾಡಿದ್ವಿ. ಅದಕ್ಕೆ ಬೇಕಾ ಆ ದಿವಸವೇ ಅದನ್ನಿಟ್ಟು ಅದರ ನೆನಪಿಗೆ ಬೇಕಾಗಿ ನಮ್ಮ ಅಮ್ಮನವರಿಗೆ, ಲಕ್ಷ್ಮಮ್ಮನವರಿಗೆ ಈ ವಾತ್ಸಲ್ಯ ಮನೆಯನ್ನು ಕ್ಷೇತ್ರದಿಂದ ಮಂಜೂರು ಮಾಡಿದ ವಾತ್ಸಲ್ಯ ಮನೆಯನ್ನು ಹಸ್ತಾಂತರ ಮಾಡ್ತಾ ಇದ್ದೇವೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ಪೂಜ್ಯರ ಆಶೀರ್ವಾದ, ಸ್ವಾಮಿ ಆಶೀರ್ವಾದ ಇರಲಿ ಅಂತ ಕೇಳಿಕೊಳ್ಳುತ್ತಾ, ಈ ಮನೆಯಲ್ಲಿ ಲಕ್ಷ್ಮಮ್ಮನವರು ಸುಖ ಶಾಂತಿ ನೆಮ್ಮದಿಯಿಂದ ಹರಸಲಿ ಬಾಳಲಿ ಅಂತ ಹೇಳಿಕೊಳ್ಳುತ್ತಾ, ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಮತ್ತು ಗುರುತಿಸಿದ ನಮ್ಮ ಜಿಲ್ಲೆಯ ನಿರ್ದೇಶಕರು, ಯೋಜನಾಧಿಕಾರಿಗಳು, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿಗಳು, ಮೇಲ್ವಿಚಾರಕರು, ಸೇವಾಪ್ರತಿನಿಧಿಗಳು, ಊರ ಗಣ್ಯರು, ಪಂಚಾಯತ್ನವರು, ಪಂಚಾಯತ್ ಅಧ್ಯಕ್ಷರು ಹಾಗೂ ನಮ್ಮ ಜನಜಾಗೃತಿಯ ಪದಾಧಿಕಾರಿಗಳು, ಈ ಊರಿನ ಈ ಬಡಾವಣೆಯ ಏನು ಗುರಿಕಾರ ನಾಯಕರುಗಳು ಎಲ್ರಿಗೂ ಮತ್ತೊಮ್ಮೆ ಸಂತೋಷದಿಂದ ಅಭಿನಂದನೆ ಕೊಟ್ಟು ಲಕ್ಷ್ಮಮ್ಮನವರಿಗೆ ಈ ದಿವಸ ಈ ಮನೆಯನ್ನು ಹಸ್ತಾಂತರ ಮಾಡ್ತಾ ಇದ್ದೇವೆ ಅಂತೇಳಿ ನಾವು ಕೇಳಿಕೊಳ್ತೇವೆ.
बोलो श्री मंजुनाथ स्वामी की, बोलो श्री मंजुनाथ ಸ್ವಾಮಿ ಕಿ, ಅಣ್ಣಪ್ಪ ಸ್ವಾಮಿ ಕಿ, ಅಣ್ಣಪ್ಪ ಸ್ವಾಮಿ ಕಿ.
ಬಲಕಾಲ, ಬಲಕಾಲ ಇಡಿ. ಬಲಕಾಲ, ಬಲಕಾಲ. ಹಾಗೆ, ಹಾ, ಹೌದು.